ಬಾಯಿಲೆ ನಿನ್ನ ಒಪ್ಪಿಕೊಂಡಿಲ್ಲ ಮೌಲಕಾಕ.
ಹಾ.
ನಾವ್ ಎಟ್ಟಾದ್ರೂ ಹೊರಗೆ ಬಾಗಲ ಕಾಯವರು, ನೀವೆಲ್ಲ ಮನಿ ಇದ್ದಂಗ ತಿಳಿದೆ. ಅದಕ್ಕೆ ಹೇಳ್ತಾನೆ ನಿನಗೊಂದು ಮಾತ.
ಹೌದ್ರಿ.
ಮನ್ಯಾಗ ಮಾಲಕರು ನಾವು, ಹೊರಗೆ ನಾಲಾಯ್ಕರು ನೀವು ಗಂಡ ಹಾಡವ್ರ ಅಂತೇಳಿ.
ಹೌದು, ಹೌದಲ್ಲ.
ನೋಡ್ ಹಂಗೈತಿ ಅದು.
ಹೊರಗೆ ಸರ್ದಾರ್, ಮನ್ಯಾಗ ಪಿಂಜಾರ.
ಇದು ಹೆಣತಿ ಮೈಮ ಹೆಂಗ?
ಹೆಂಗ್ಯವ?
ಬರೇ ನಿನ್ನ ಮನೆಗೆ ನೀ ಅದ ಊರಾಗ ಹುಟ್ಟಿ, ಅದ ಊರಾಗ ಬೆಳೆದ, ಅದ ಊರಾಗ ದೊಡ್ಡವಾಗಿರ್ತಿ.
ಹೌದು ಹೌದು.
ಯಾವ ಊರಿಂದನೋ ಬಂದ ಹೆಣ್ತಿ.
ಹೌದಲ್ಲ.
ತಮ್ಮ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ.
ಹೆಂಗ ಹೆಂಗ?
ಮಾಡಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕೀಗ.
ಈಗ.
ಏ ಮಾಡಕೊಂಡ ಹೆಣ್ತಿನ ಮತ್ತೊಬ್ಬ ಕಣ್ಣ ಎತ್ತಿ ನೋಡಿದಾರ
ದಾರ ಏನ್ ಮಾಡ್ಬೇಕ್ರಿ?
ಕಣ್ಣ ತೆಗೆಯುವಂತ ಸಿಟ್ಟ ಇರ್ಬೇಕ ಗಂಡನ ಒಳಗ.
ಆಗ.
ಅಂತವಂಗಷ್ಟ ಗಂಡ ದೊಡ್ಡವ ತರ ಕೇಳೋ ಭವದಾಗ.
ದೊಳಗ ಆಗೆ ಆಗ ದಾಗೆ ಆಗ ಆಗೆ ಆ.
ಒಂದನೊಂದ ಟೈಮದೊಳಗ ಕೌರವರು ಪಾಂಡವ
ಡವರೋ ಏನ್ ಮಾಡಿದ್ರಿ?
ಏ ಪಗಡಿ ಆಟ ಆಡತ್ತಿದ್ರ ಆಡುಗಳಿಗ್ಯಾಗ.
ಯಾಗ ಆ.
ಆ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಆಗ.
ಆಗ ಆ.
ಇದ್ದ ಆಸ್ತಿ ಎಲ್ಲ ಕಳ್ಕೊಂಡ ಕೂತಿರ ಅವ್ರ ಎದುರೀಗ.
ಈಗ ಆ.
ಏ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಸೋತಿದ್ದರಾಗ.
ಆಗ ಖರೆ ಐತಲ್ಲ.
ಏ ದುರ್ಯೋಧನ ಕೇಳ್ತಾನಪ್ಪ ಧರ್ಮರಾಜ, ಎಲ್ಲ ಸೋತನೆತ್ತ ತೆಳಗ ಚಂಡ ಹಾಕಿಯೋ ಈಗ.
ರಾಜಾಗ ಹಾಗೆ ಇದ್ರಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಎಲ್ಲ ಸೋತನಂತ ಈಗ ತೆಳಗ ಚಂಡ ಹಾಕಿ ಕೂತಿ.
ಆಯ್ತು. ಹೌದವ್ವ.
ಇನ್ನ ಒಂದ ಬೆಲೆ ಬಾಳು ಬದಕ ಐತೋ ಮನೆಯಾಗ.
ನ್ಯಾಗ ಆ.
ಅದನ್ನ ತಂದ ಹಚ್ಚೋ ಅಂದ ಕೇಳ ದುರ್ಯೋಧನಾಗ.
ಪಗಡಿ ಆಡ್ದಾಗ ಆ.
ಎಲ್ಲ ಸೋತನ ಏನ ಬಾಕಿ ಉಳ್ದತಿ ಹೇಳ ಅಂದ ಮ್ಯಾಗ.
ನನಗ ಆ.
ಏ ಬೆಲೆ ಬಾಳು ಬದಕ ನಿನ್ನ ಹೆಣ್ತಿ ಅದಾಳ ಮನೆಯ ಒಳಗ.
ಒಳಗ ಖರೆ ಐತಲ್ಲ.
ನಿನ್ನ ಹೆಣ್ತಿ ದ್ರೌಪದ ದೇವಿ ಅದಾಳು ನಿನ್ನ ಮನೆಯ.
ನಿಲ್ಲ ಮನೆಯಾಗ
ಆಕಿನ ತಂದ ಈಗಿಂದೀಗ ಹಚ್ಚೋ ಪಗಡಿ ಆಟದಾಗ.
ಪಗಡಿ ಆಡ್ದಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಗಂಡ ನೀನು ದೊಡ್ಡವಿದ್ರ ಮಾಡ್ಕೊಂಡ ಹೆಣ್ತಿನ ಸೋಲ್ಬಾರ್ದೇ.
ಆತೋ. ಹೌದವ್ವ.
ಏ ಮಾಡ್ಕೊಂಡ ಹೆಣ್ತಿನ ಓದ ಇಟ್ಟು ಪಗಡಿ ಆಟದಾಗ.
ಆಡ್ದಾಗ
ಎನ್ನ ದುಶ್ಯಾಸನ ಸೀರಿ ಸೆಳೆಯತ್ತಿದ್ದ ಆವಾಗ.
ಅವಾಗ
ಅಲ್ಲಿ ಬೈದ ಮಂದಿ ಗಂಡ್ರ ಕೂತಿದ್ರಿ ಒಂದೇ ಗಳಿಗ್ಯಾಗ.
ಆಗ
ಏ ಯಾವ್ರೇ ನಿತ್ತ ಮಾಡ್ಕೊಂಡ ಹೆಂಡತಿ ಸೀರಿ ಮಾತ್ರ ಸೆಳೆಯುವಾಗ.
ಆಗ ಏನಾಯ್ತ್ರವಾ?
ಏ ಐದು ಮಂದ್ಯಾಗ ಒಬ್ಬ ಎಳ್ಳಲಿಲ್ಲೋ ಆವ.
ಆವಾಗ
ಸಣ್ರಗತ್ಲೆ ತೆಳಗ ಚಂಡ ಹಕ್ಕಿ ಕೂತಾರೆ ಆವಾಗ.
ಗೊತ್ತಿರ ಆವಾಗ ಆಗೆ ಆಗ ಗಾಗೆ ಆಗ
ಗಂಡ ಇಲ್ಲಿ ಕಮ್ಮಿ ಆದಿ ಕಮ್ಮಿ ಆದದ ತಿಳಿಸೇನಿ ನೇನಾಗ.
ನಿನಗ ಖರೆ ಐತವ
ಎನ್ನ ಹೆಂಡತಿಯಲ್ಲಿ ದೊಡ್ಡದ ಆಗ್ಯದ ಹೇಳುವೆ ತಮಗ.
ನಿನಗ
ಇವರ ಸತ್ಯವನ್ನ ಪ್ರಾಣ ಓದಿದ ಯಮಲೋಕದೊಳಗ.
ಒಳಗ
ಯಮರಾಜ ಬಂದ ಓದಿದ ಅವನ ಪ್ರಾಣ ಆವಾಗ.
ವಾಗ
ಏ ಇದರ ಸುದ್ದಿಯಾಗಿಂದಾಗ ಸಾವಿತ್ರಿಗೆ ತಿಳಿದ ಬಾಂತು.
ಏನ್ ಮಾಡ್ತಾಳ ತಾಯಿ?
ಏ ತಾಬಡ ತೋಬಡ ಹೋಗ್ಯಾಳಪ್ಪ ಯಮಲೋಕದ ಒಳ.
ಒಳಗ
ಯಮರಾಜನ ಸಂಗಟ ಹೋರಾಡ್ಲಾಕ ನಿತ್ತಾಳ ಆವಾಗ.
ಆವಾಗ ಆಗೆ ಆಗ ಆಗೆ ಆಗ
ಯಮರಾಜನ ಸಂಗಟ ಹೋರಾಡಿ ಸತ್ತ ಗಂಡನ ಪ್ರಾಣ
ತಾನು ಖರೆ ಐತಲ್ಲ
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಜಗದಾಗ.
ಆಗ
ಸತ್ಯವಾನ ಸಾವಿತ್ರಿ ಅಂತ ನಾಮ ಗಳಸ್ಯಾಳೋ ಈಗ.
ಆ
ತಮ್ಮ ನಿಮ್ಮವ್ರೊಳಗ ಯಾವ ತಂದರಿ ಹೆಣ್ತಿನ ಈಗ.
ಗ ಆ
ಏ ಸತ್ತ ಗಂಡನ ಪ್ರಾಣ ನಮ್ಮ ಹೆಣ್ಣ ಮಕ್ಕಳ ತಂದಿರೋ ಹಾಂಗ.
ಹೌದಾ?
ಸತ್ತ ಹೆಂಡತಿ ಪ್ರಾಣ ಯಾರ ತಂದಿರಿ ಹೇಳಪ್ಪ ನನಗ.
ಹೇಳಪ್ಪ ನಮಗ
ಆ ತಂದವ್ರ ಹೆಸರ ಹೇಳಬೇಕ ಮುಂದಿನ.
ತಂದನ್ಯಾಗ ಆಗೆ ಆಗ ಆಗೆ ಆಗ
ಏನ್ ಹೇಳತ್ತೀರಿ?
ಏನಂತ ಹೇಳ್ತಾರ ತಂಗಿ?
ಹೆಂಡತಿ ಕಮ್ಮಿ ಐತತ್ರಿ.
ಹಾ ಹೇಳನ್ರಲ್ಲ.
ಹಂಗೇನಿರಂಗಿಲ್ರಿ. ಒಂದು ಮಾತು ಹೇಳಿದ್ರ ಅವರು, ಮಾಕೆ ಕದಮೋಕೆ ನೀಚೆ ಜನ್ನತ್ತ, ಜನ್ನತ್ಕೆ ದರ್ವಾಜ ಬಾಪ.
ಏನಂತ್ರಿ? ಹೌದು ಹೌದು, ದರ್ವಾಜ ಕಾಯವ್.
ಅಂದ್ರ ನೀ ಈ ಮಾತ್ ಮ್ಯಾಗ ಬರೇ ಬಾಗಲ ಕಾಯಮಾದಿಲೆ ಅಂತ
ಏ ಬಾಗ್ಲ ಕಾಯವನ ಇವು.
ನೀನ ಹೇಳಿದೆ ಸ್ವತಃ.
ಏ ಹೇಳ್ಯಾನ್ರಲ್ಲ.
ಮಯನ ಮಾಕಿ ಕದಮೋಕಿ ನೀಚೆ ಜನ್ನತ, ಜನ್ನತಕ್ಕೊಂದು ದರ್ವಾಜ ಐತಿ, ಆ ದರ್ವಾಜನ ಆಪಿದ್ದಂಗ ಅಂತ ಹೇಳಿದಿ.
ಹಾ ಏ ಹೇಳ್ಯಾನಿವ.
ಮತ್ತು ಸ್ವತಃ ನಿನ್ನ ಬಾಯಿಲೆ ನಿನ್ನ ಒಪ್ಪಿಕೊಂಡಿಲ್ಲ ಮೌಲಕಾಕ.
ಹಾ
ನಾವು ಎಟ್ಟಾದ್ರೂ ಹೊರಗೆ ಬಾಗಲ ಕಾಯವರು, ನೀವೆಲ್ಲ ಮನೆ ಇದ್ದಂಗ ಅಂತ ಹೇಳಿದೆ. ಅದಕ್ಕೆ ಹೇಳ್ತಾನೆ ನಿನಗೊಂದು ಮಾತ, ಮನ್ಯಾಗ ಮಾಲಕರು ನಾವು, ಹೊರಗೆ ನಾಲಾಯ್ಕರು ನೀವು ಗಂಡ ಹಾಡವ್ರ ಅಂತ ಹೇಳಿ.
ಹೌದ್ರಿ, ಹೌದು ಹೌದಲ್ಲ.
ನೋಡ್ ಹಂಗೈತಿ ಅದು.
ಹೊರಗೆ ಸರ್ದಾರ ಮನೆ ಪಿಂಜಾರ
ಇದು ಹೆಣ್ತಿ ಮೈಮ ಹೆಂಗ ಬರೇ ನಿನ್ನ ಮನೆಗೆ ನೀ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದ ಅದ ಊರಾಗ ದೊಡ್ಡವಾಗಿರ್ತಿ.
ಹೆಂಗ್ಯವ? ಹೌದು ಹೌದು
ಯಾವ ಊರಿಂದನೋ ಬಂದ ಹೆಣ್ತಿ.
ಹೌದಲ್ಲ.
ಕಾಕ ಏನು ಬೇಕಾಗೈತಿ ನೋಡ್ರಿ, ನೋಡ್ಲತ್ತ ನೋಡ್ರಿ
ಏನು ಅವು ನೋಡ್ಲಾತನ ಕಣ್ಣು ಕಾಣಿಸೋಲ್ದ ಅವಂಗ, ಚಸ್ಮಾಕ್ ಬಂದಾನ.
ಇಲ್ಲ. ಹೌದಾ? ಅವ್ ನೋಡೋದು ನೋಡಿ ನನಗೆ ಹಂಚಿಕೆ ಬರಲ್ಲ ಆಯ್ತು, ನಂದು ಏನೋ ತಪ್ಪಲಾತೈತಿ ಅಂತ ಹೇಳಿ.
ಇಲ್ಲ ನಮಗೇನಿಲ್ಲ.
ಅದಕ್ಕೆ ಈಗ ಹೆಣ್ತಿ ಹೆಂಗ ಮೌಲಕಕ್ಕ ವಿಚಾರ ಮಾಡೋ ಮಾತೈತಿ.
ಹೆಂಗ ತಂಗಿ?
ನೀನು ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳೆದ ನಿನ್ನ ಮನೆ ಕಾರ್ಬಾರ್ ನಿನ್ನ ಕೈಯಾಗ ತರುವುದು ಹೊಯ್ಯೋದು ಕೊಡೋದು ಪವನ್ಯಾರನ್ನ ಸಂಭಾಳಿಸೋದಾಗದೆಲ್ಲ ನಿಂದ ಇರ್ತೈತಿ.
ಹಾ ಹುಟ್ಟಲ್ಲ ಬೆಳೆದಾನ. ಹೌದಾ? ಹೌದು ಹೌದು ಹೌದು.
ಆದ್ರೆ ಬರೇ ಹೆಣ್ತಿ ಬಂದ 4 ದಿವ್ಸನ್ಯಾಗ,
ಏನಾಯ್ತವ್ವ? ಏನಾಗ್ತೈತಿ?
ಹೆಣ್ತಿ ನಿನ್ನ ಮನೆಗೆ ಬಂದ 4 ದಿವ್ಸನ್ಯಾಗ ನಿನ್ನ ಮನೆ ಕಾರ್ಬಾರ್ ಆಕಿ ಕೈಯಾಗ ಬರ್ತೈತಿ ಅಂದ್ರೆ ಆಕಿ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹಾ ಹೌದಾ? ಏ ನಮ್ಮ ಡಿಗ್ರಿ ಫುಲ್ ಐತಿ ತಂಗಿ,
ನಿನ್ನ ಎಲ್ಲಿ ಮುಗದಾನ ಚುಚ್ಚಬೇಕು ಅಲ್ಲಿ ಮುಗದಾನ ಹಾಕತಾಳಾಕಿ.
ಚೊಚ್ಚು ಕ್ವಾಣಿಗೆ ಹೋಲಿ ಕಡಿ
ಹಾ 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 ಮಾಡ್ಕೋತ ಅಲ್ಲ, ಹಂಗಿರಂಗಿಲ್ಲ ಯಾವಾರ ಇರ್ಲಿ, ಅವ್ನ ರೂಢ ಐತಿ ಹೊಯ್ಕೊಳ್ಳೋದು ಬಡ್ಕೊಳ್ಳೋದು ಅದೊಂದು, ಮತ್ತು ಅವ್ರ ಹಬ್ಬನ ಅದೈತಿ.
ಒಯ್ಕೊಳ್ಳೋದು ಬಡ್ಕೊಳ್ಳೋದು ತರ್ತಾನ ಅವ. ಹಾ ಅದರೇ ಹೌದು.
ಹಾ ಅದಕ್ಕೆ ಇದು ಹೆಣ್ತಿ ಕಮ್ಮಿ ಅಂದಿ ಗಂಡ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೇಳಿ ಜಯ ಗಳಿಸ್ಯಾಳ.
ಹಾ
ನಮ್ಮ ಇದು ಹೆಣ್ಣು ಮಾಡಿರುವಂಥದಗದ.
ಹೌದು ಹೌದ್ರಿ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೆ ಯಾವ ಮಾತ್ರಿ?
ಈ ಬ್ರಹ್ಮಾಂಡ ಅನ್ನುವಂಥ ಬ್ರಹ್ಮಾಂಡದೊಳಗನ ಎಲ್ಲ ಸೃಷ್ಟಿ ಹುಟ್ಟ್ಯದ.
ಹಾ ಹಾ ಹೇಳೇನ್ರಲ್ಲ.
ಬ್ರಹ್ಮಾಂಡ ಅದ್ರೊಳಗೆ ಅರ್ಥ ಐತಿ ಬೌಲಕಕ್ಕ, ಹಂಗ ಇಲ್ರಿ ಮಾತ.
ಬ್ರಹ್ಮಾಂಡ ಹೆಂಗ್ಯವ?
ಬ್ರಹ್ಮ ಪ್ಲಸ್ ಅಂಡ, ಅಂಡ ಅಂದ್ರೆ ಏನು?
ಹಾ ಅಂಡ ಏನ್ರಿ?
ತತ್ತಿ.
ತತ್ತಿ.
ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದು ಹೌದಲ್ಲ.
ಮತ್ ತತ್ತಿ ಒಳಗೆ ಹುಟ್ಟೈತಿ ಅಂದ್ರೆ ತತ್ತಿ ಹೆಣ್ಣೋ ಏನ ಗಂಡೋ?
ಏ ತತ್ತಿ ಹೇಳಲ್ಲ,
ಮತ್ತ ನಿನ್ನ ಪಾಳೆ ಇದ್ರಾಗ ಬೈಲು ಬತ್ತ ನಿಂದು.
ಬೆತ್ತು ಕುಸ್ತಿ ಒಂದು ಬಾಳಿಕಾಯಿ, ಬಾಳಿಕಾಯಿ ಕುಸ್ತಿ ಹಾಕ್ತಿರು.
ಅಲ್ಲ, ಬ್ರಹ್ಮಾಂಡ ಬ್ರಹ್ಮ ಪ್ಲಸ್ ಅಂಡ, ಆ ತತ್ತಿ ಒಳಗೆ ಹುಟ್ಟಿದಿ ನೀನು.
ಹಾ ಹಾ ಅಂಡ. ಹೌದು ಹೌದ್ರಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಆದಿಶಕ್ತಿ ಪ್ರಥಮದೊಳಗೆ ಮೂರು ತತ್ತಿ, ಮೂರು ತತ್ತಿ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಬೇಕಾಗ್ಯದ.
ಹೌದು ಹೌದು ಯವ್ವ.
ಇದ ಪ್ರಕೃತಿ ಅನ್ನುವಂಥದ್ದು. ಇದು ಪೃಥ್ವಿ ಹೆಂಗೈತಿ? ಭೂಮಿ ಗೋಲಾಕಾರ ಒಂದು ತತ್ತಿ ಆಕಾರ ಐತಿ.
ಹಾ ಐತ್ರಲ್ಲ.
ಇದಕ್ಕೆ ಪ್ರಕೃತ ದೇವಿ ಅಂತ ನಾಮ ಬಂದೈತಿ.
ಹೌದ,
ಆ ಪ್ರಕೃತಿ ಒಳಗೆ ಗೋಲಾಕಾರ ಭೂಮಿ, ಭೂಮಿ ಒಳಗನ ಜಗ ಹುಟ್ಟಬೇಕಾಗೈತಿ.
ಖರೆ ಐತಿಯವ್ವ,
ಇದನ್ನು ಬಿಟ್ಟು ಕಡಿಯಾಕ ಯಾವ ಹುಟ್ಟಿಲ್ಲ.
ಸಾಧ್ಯನೇ ಇಲ್ಲ.
ಅದಕ್ಕಿನ್ನ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾನು ಅಂತ ಹೇಳತ್ಯಾರು.
ಹಾ ಹಾ ಹೇಳೇನ್ರಲ್ಲ.
ಅದಕ್ಕೆ ಬಸವಣ್ಣಪ್ಪನ ಬದಲು ಜರ ಮಾತಾಡೋಣ್ರಿ.
ಏ ಮಾತಾಡೋನು.
ಸಣ್ಣಂಗೆ ಮಳಿನೂ ಬತ್ತ.
ಹಾ
ಹಿಡಿತಮ್ಮ ಜರ ಡಪ್ ಕಾಸ್ಕೊಂಬರೋ.
ನಡಿಪ ನಡಿತಮ್ಮ.